ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಮೈ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೇ ಉತ್ತುಂಗವಾಕ್ಕರಂಗಾಯ ಮಧ್ವದುರ್ಗಾಬ್ಧಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸೂಕ್ತಿರತ್ನಾಕರೇ ನಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂಸ ಪ್ರೀಯಂತಾಂ ಗುರವೋ ಮಮ ವಾಲ್ಮೀಕೇರ್ಗೌ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಯಾರಿದ್ದಾರೆ?
ಇಪ್ಪತ್ತೆರಡು.
ಋಷ್ಯಮೂಕವನೋದ್ದೇಶ ಲಕ್ಷ್ಮಣ ಆಯ್ತು.
ಇದು ಇಪ್ಪತ್ತ ಮೂರು, ಅದು ಇಪ್ಪತ್ತೆರಡು. ಇಟ್ಟಿದ್ದು ಜನ ದೇವದೇವ.
ಸುಧಾ ಅವರು ಹೇಳಿ. ಇತ್ಯುಕ್ತ ಓಚೆ ಹನುಮಾನ್
ಇತ್ಯುಕ್ತ ಊಚೆ ಹನುಮಾನ್ ಇತ್ಯುಕ್ತ ಊಚೆ ಹನುಮಾನ್
ದೇವದೇವೋಪಪಾದಿತಂ
ದೇವೋ ದೇವೋಪಪಾದಿತಂ ದೇವೋ ದೇವೋಪಪಾದಿತಂ
ಸುಗ್ರೀವೋ ವಾಲಿ ಸಂತ್ರಸ್ತಃ
ಸುಗ್ರೀವೋ ವಾಲಿಸಂತ್ರಸ್ತಃ ಸುಗ್ರೀವೋ ವಾಲಿಸಂತ್ರಸ್ತಃ
ತ್ವಾಂ ರಾಮ ಶರಣಂಗತ.
ತ್ವಾಂ ರಾಮ ಶರಣಂ ಗತಃ ತ್ವಾಂ ರಾಮ ಶರಣಂ ಗತಃ.
ಹಿಂದೆ ಸುಗ್ರೀವ ನಿಮ್ಗೆ ಸಹಾಯ ಮಾಡ್ತಾನೆ ಸೀತೆಯನ್ನು ಹುಡುಕಿಕೊಡುವ ವಿಷಯದಲ್ಲಿ, ಅವನು ತುಂಬಾ ಸಜ್ಜನರನ್ನು ಇಷ್ಟಪಡ್ತಾನೆ ಅಂತ ಒಂದು ಮಾತು ಹೇಳಿದ್ದ. ಆದ್ರೆ ಅದು ಸಹಾಯಂ ಪ್ರತೀಕ್ಷತೆ ಸುಗ್ರೀವ ಅಂತ ಅನ್ನುವ ಅರ್ಥದಲ್ಲೇ ನಿಮ್ಮ ನಿರೀಕ್ಷೆ, ನಿಮ್ಮ ಸಹಾಯದ ನಿರೀಕ್ಷೆಯಲ್ಲೇ ಸುಗ್ರೀವ ನಿಮ್ಮ ಜೊತೆಗೆ ಸೇರ್ಬೇಕಾದದ್ದು ಅನ್ನೋದನ್ನ ನಿರೂಪಣೆ ಮಾಡಿದ್ದ. ಮತ್ತೆ ರಾಮಚಂದ್ರ ಯಾವಾಗ್ಲೂ ಸಜ್ಜನ ಪ್ರಿಯನೇ. ಹನುಮಂತ ಸುಮ್ನೆ ಕೈ ತೋರಿಸಿದ್ರೆ ಉಳಿದಿದ್ದೆಲ್ಲ ಅವನೇ ಮಾಡ್ತಾನೆ. ಅದರಿಂದಾಗಿ ಗುರು ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗುತ್ತೆ. ಗುರು ಅಥವಾ ನಮ್ಮ ಮೆಂಟರ್, ನಮ್ಮನ್ನ ಉದ್ದೇಶಿಸಿ ನಮ್ಮ ಆಗು ಹೋಗುಗಳನ್ನೆಲ್ಲ ಅರಿತ ಒಬ್ಬ ಹಿರಿಯ ನಮ್ಮ ಜೊತೆಗಿದ್ರೆ ಆಗ ಅವರಿಂದಾಗಿ ನಮ್ಮ ಬದುಕಿನಲ್ಲಿ ಅನೇಕ ತರದ ಹಿತ ಘಟನೆಗಳು ಉಂಟಾಗುವುದು ಸಾಧ್ಯವಾಗುತ್ತೆ ಅನ್ನೋದು ಹನುಮಂತ ಸುಗ್ರೀವನ ಜೊತೆಗೆ ಇದ್ದದ್ರಿಂದ ಗೊತ್ತಾಯ್ತು. ಇತ್ಯುಕ್ತ ಊಚೆ, ಹೀಗೆ ಆ ಹನುಮಂತ ಹೇಳಿ ದೇವ ದೇವೋಪಪಾದಿತಂ, ದೇವ ದೈವೋಪಪಾದಿತಂ, ರಾಮಚಂದ್ರನಿಗೆ ಹೇಳಿದೆ, ಹೇ ದೇವಾ ಹನುಮಾನ್ ಇತ್ಯುಕ್ತ ಊಚೆ ಹನುಮಾನ್ ದೇವ ದೇವೋಪ ದೈವೋಪಪಾದಿತಂ, ನೀವು ನಮ್ಗೆ ದೇವರೇ ಕೊಟ್ಟ ಸೊತ್ತು. ಹನುಮಂತ ಮತ್ತೆ ರಾಮನನ್ನ ಕುರಿತು ಆಡುವ ಇದು ಲಕ್ಷ್ಮಣೇನೋಕ್ತಃ. ಹಿಂದೆ ಈ ಮಾತು ಹೇಳಿದ್ಯಾರು? ಓ ಕರೆಕ್ಟ್, ಓ ಇದು ಹಿಂದಿನ ಮಾತು ಹನುಮಂತ ಹೇಳಿದ್ದಲ್ಲ, ಲಕ್ಷ್ಮಣ ಹೇಳಿದ್ದಲ್ವಾ?
ಹಾ ಹಾ.
ಲಕ್ಷ್ಮಣ ರಾಮ ಇದು ನಾವು ಯಾರು ಏನು ಎತ್ತ ಅಂತ ಕೊಟ್ಟು ಬಂದದ್ದು. ಕವಂಧ ಸುಗ್ರೀವನ ಸಹಾಯ, ಸುಗ್ರೀವನಿಂದ ಸಹಾಯ ನಿಮ್ಗೆ ಸಿಗುತ್ತೆ ಅಂತ ಹೇಳಿದ್ರಿಂದ ಲಕ್ಷ್ಮಣ ಸುಗ್ರೀವನ ಸಹಾಯವನ್ನು ಬಯಸಿ ನಾವು ಬಂದಿದ್ದೇವೆ ಅನ್ನೋದನ್ನ ಹೇಳ್ತಾನೆ.
ಹ್ಮ್.
ಹೀಗೆ ಲಕ್ಷ್ಮಣ ಇತ್ಯುಕ್ತೆ, ಹೀಗೆ ಲಕ್ಷ್ಮಣ ಹೇಳಲು ಹನುಮಾನ್ ಊಚೆ, ಹನುಮಂತ ಹೇಳಿದ, ಹೇ ದೇವಾ, ಎಲೆ ರಾಮಚಂದ್ರನೇ, ದೈವೋಪಪಾದಿತಂ, ನೀವು ಬಂದದ್ದು ದೇವರೇ ದೇವರನ್ನು ಕಳಿಸಿದ್ದಾಗೆ. ದೈವೋಪಪಾದಿತಂ, ಸಹಾಯವನ್ನ ಮಾಡ್ಲಿಕ್ಕೆ ಬಂದದ್ದಲ್ಲ, ನೀವು ಸಹ ಸಹಾಯವನ್ನ ಬಯಸಿ ಬಂದದ್ದಲ್ಲ, ನೀವು ಸಹಾಯ ಮಾಡ್ಲಿಕ್ಕೆ ಬಂದವರು ಅಂತ ಗೊತ್ತು ನನಗೆ. ಸುಗ್ರೀವೋ ವಾಲಿ ಸಂತ್ರಸ್ತಃ, ಸುಗ್ರೀವ ವಾಲಿಯಿಂದ ಚೆನ್ನಾಗಿ ತ್ರಾಸಕ್ಕೊಳಗಾಗಿದ್ದಾನೆ. ಸಂತ್ರಸ್ತ, ತ್ರಸ್ತ ಅಂದ್ರೆ ಭಯ, ಆ ತ್ರಸ್ಯತಿ, ತ್ರಾಸ ಅಂತ ನಾವು ಅದನ್ನ ಕನ್ನಡದಲ್ಲಿ ಬಳಸ್ತೇವೆ, ತುಂಬಾ ತ್ರಾಸ ಆಯ್ತು ಅಂತ.
ಹ್ಮ್.
ತ್ರಾಸ ಅಂದ್ರೆ ಒಂಥರ ಸುಸ್ತಾಯ್ತು ಅಂತ. ಅದು ಶಬ್ದದಲ್ಲಿ ಭಾಷೆಯಲ್ಲಿ ಹಾಗೆ ಬದಲಾಗಿದೆ ಸ್ವಲ್ಪ. ಮೂಲದಲ್ಲಿ ಅದರ ಹಿಂದೆ ಇರುವುದು ಭಯ, ಭಯದಿಂದ ಓಡಿ ಓಡಿ ತ್ರಾಸ ಆಯ್ತು ಅನ್ನೋದು ಅಲ್ಲಿಗೆ ಅದರ ಅರ್ಥ ಬಂದು ನಿಂತಿದೆ. ವಾಲಿಯಿಂದ ತುಂಬಾ ಹಿಂಸೆಗೊಳಗಾಗಿದ್ದಾನೆ. ತ್ವಾಂ ರಾಮ ಶರಣಂಗತಃ, ಹೇ ರಾಮ, ವಾಲಿ ಸುಗ್ರೀವ ಶರಣಂಗತಃ, ನಿನಗೆ ಶರಣು ಬಂದಿದ್ದಾನೆ, ನಿನ್ನನ್ನ ಅವನು ಆಶ್ರಯಿಸ್ಲೇಬೇಕೀಗ, ಬೇರೆ ದಾರಿ ಇಲ್ಲ. ಆದ್ರಿಂದಾಗಿ ತ್ವಾಂ ರಾಮ ಶರಣಂಗತಃ, ನಿನ್ನನ್ನೇ ಸುಗ್ರೀವ ಶರಣು ಬಂದಿದ್ದಾನೆ. ಅದು ಶರಣ ಅನ್ನುವ ಶಬ್ದ ಆಶ್ರಯ ಅಂತ ಅರ್ಥ.
ಹ್ಮ್.
ಸುರೇಶ ಶರಣಂ ಸರ್ವ ವಿಶ್ವರೇತ ಪ್ರಜಾಭವ, ಶರಣ ಅನ್ನುವ ಶಬ್ದ ದೇವರಿಗೆ ಅಪೂರ್ವವಾದ ಹೆಸರದು.
ಹ್ಮ್.
ಆದ್ರೆ ಅದನ್ನ ನಾವು ಒಂದು ವಿಶೇಷಣವಾಗಿ ಬಳಸಿದಾಗ ನೆಲೆಮನೆ, ನೆಮ್ಮದಿಯ ಮನೆ ಅನ್ನುವ ಅರ್ಥದಲ್ಲಿ ಬಳಸುವಾಗ ಶರಣು ಬಂದಿದ್ದೇನೆ ಅಂತಂದ್ರೆ ಆಶ್ರಯಕ್ಕಾಗಿ ಬಂದಿದ್ದೇನೆ ಅಂತ ಅರ್ಥ. ಅದು ಶರಣು ಅಂತ ಕೊನೆಗೆ ಆಶ್ರಯಕ್ಕೆ ಬರುವಾಗ ಬಗ್ಗಿ ಬರುದಲ್ವಾ, ಅದು ಕೊನೆಗೆ ನಮಸ್ಕಾರ ಅಂತ ಅನ್ನೋ ಅರ್ಥದಲ್ಲಿ ಬಂದು ಉಳಿಸಿದೆ.
ಹ್ಮ್ ಹಾ ಸರ್.
ಶರಣು ಶರಣಾರ್ಥಿ ಅಂತೆಲ್ಲ ಎಲ್ಲೆಲ್ಲಿಗೂ ಹೋಗಿದೆ. ಅದು ಕೊನೆಗೆ ಶರಣರು ಅವ್ರು ಶರಣರು ಯಾಕೆ ಅಂದ್ರೆ ಅವರೆಲ್ಲ ಪ್ರಪಂಚದ ಸಂಬಂಧಗಳನ್ನು ಬಿಟ್ಟವರಾದ್ರಿಂದ ಅವರ ಹತ್ರ ಹೋಗಿ ನಾವೇನಾದ್ರೂ ನಮ್ಮ ದುಃಖ ಪರಿಹಾರ ದುಃಖ ಪರಿಹಾರಕ್ಕೆ ಬೇಕಾದ ಮಾತುಗಳನ್ನ ಕೇಳಿಕೊಂಡೆವು ಅಂತಂದ್ರೆ ಅವರು ಒಳ್ಳೆಯ ಮಾತುಗಳನ್ನಾಡಿ ನಮಗೆ ನಾರಾಯಣ ಒಳ್ಳೆಯ ರಕ್ಷಣೆಯನ್ನ ನೀಡುತ್ತಾರೆ. ಆದ್ರಿಂದಾಗಿ ಅವರನ್ನ ಶರಣರು ಅಂತ ಕರೆಯುವುದು. ಆದ್ರೆ ಅದೀಗ ಏನು ಗೊತ್ತಿಲ್ಲ, ಶರಣರು ಅಂತಂದ್ರೆ ಯಾವ್ದೋ ಈ ಪರಸ್ಪ ಪರ್ಟಿಕ್ಯುಲರ್ ಅಂತ ಜಾತಿಯವರು ಅಂತ ಅನ್ನೋ ಅರ್ಥದಲ್ಲಿ ಅದನ್ನು ಉಪಯೋಗಿಸ್ತಾರೆ. ಆದ್ರೆ ಅದರ ಮೂಲ ಶಬ್ದ ಇರುವುದು ಶರಣ ಅಂದ್ರೆ ನೆಲೆಮನೆ, ಆಶ್ರಯ ಅಂತ ಅರ್ಥ. ಇತಿ ಉಕ್ತಃ ಏವಂ ಲಕ್ಷ್ಮಣೇನ ಉದಿತೆ ಸತಿ ಹನುಮಾನ್ ಪ್ರತ್ಯುವಾಚ. ರಾಮ ರಾಮಸ್ಯ ವಿಷಯೇ ಸಹ ಪೂರ್ವಮೇವ ಸಮ್ಯಕ್ ಜ್ಞಾತವಾನ್ ಇತಿ ಜ್ಞಾಯತೆ ಅತ್ರ. ಭವಾನ್ ತು ದೈವೋಪಪಾದಿತಂ, ನೀನು ದೇವರೇ ನಮಗೆ ಕೊಟ್ಟ ವಸ್ತು. ಯತೋ ಹಿ ಅತ್ರ ವಾಲಿ ಏನಂ ಸುಗ್ರೀವಂ ಸಮ್ಯಕ್ ತಾಡಿತವಾನ್ ಅಸ್ತಿ. ಸಹ ಸಂತ್ರಸ್ತಃ, ವಾಲಿನ ಸಂತ್ರಸ್ತಃ ಸುಗ್ರೀವಃ. ಅತಃ ಸ ಏವ ತ್ವಾಂ ಶರಣಂ ಗತಃ. ವಾಲಿ ಸುಗ್ರೀವಃ ಏವ ವಾಲಿಭಯಾತ್ ತ್ವಾಂ ಶರಣಂ ಗತಃ. ಅತಃ ತವ ಸಾಹಾಯಮೇವ ವಯಂ ನಿರೀಕ್ಷಾಮಹೇ ನ ಭವಾನ್ ಅಸ್ಮಾಭಿಃ ಉಪ ಕಿಂ ಉಪಕಾರಂ ನಿರೀಕ್ಷತೆ ಇತಿ ನಾಸ್ತಿ ಅಸ್ಮಾಕಂ ಅಭಿಪ್ರಾಯಃ ಇತಿ ಕಥಯತಿ. ಇತ್ಯುಕ್ತೆ ಇತಿ ಉಕ್ತೆ ಇತ್ಯುಕ್ತೆ ಯಣ್ ಉಕ್ತ ಊಚೆ ಉಕ್ತ ಉಕ್ತೆ ಊಚೆ ಉಕ್ತ ಊಚೆ. ಅದು ಏಚೋಯವಾಯಾವ ಆಗಿ ಲೋಪಶಾಕಲ್ಯಸ್ಯ ಅಂತ ಯಕಾರ ಲೋಪ ಆಗಿ ಮತ್ತೆ ಸಂಧಿ ಆಗ್ಲಿಕ್ಕೆ ಅದಕ್ಕೆ ಗೊತ್ತಾಗದೆ ಸುಮ್ಮನೆ ಸೈಲೆಂಟ್ ಆಗಿ ಬಿದ್ದುಬಿಟ್ಟಿದೆ. ಇಲ್ಲಾಂದ್ರೆ ಇತ್ಯುಕ್ತೋಚೆ ಅಂತ ಆಗ್ತಿತ್ತು. ಹೇಗೆ ಆ ಶಿರೋಪಧಾನ, ಅಲ್ಲಿ ಶಿರಸ್ ಉಪಧಾನ, ಶಿರ ಉಪಧಾನ ಅಂತ ಅಷ್ಟಕ್ಕೆ ಮುಗಿಯತ್ತೆ. ಆದ್ರೆ ಅಲ್ಲೊಂದು ವಿಶೇಷ ಇದೆ, ಅದು ವಾಲ್ಮೀಕಿಗಳ ಪ್ರಯೋಗ ಅಲ್ಲ, ಯಾರು ವೇದವ್ಯಾಸರ ಪ್ರಯೋಗ. ಈ ಸೂತ್ರ ಅದಕ್ಕೆ ಗೊತ್ತಿಲ್ಲ, ಅದನ್ನಾಗಿ ಶಿರೋಪಧಾನ ಅಂತ ಆಗ್ಬಿಟ್ಟಿದೆ. ಆ ನಮಸ್ ನಮೋಸ್ತು ಅನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷಿ ಶಿರೋರುಬಾಹವೇ. ಶಿರ ಶಿರಸ್ ಊರು, ಶಿರ ಊರು, ಆಮೇಲೆ ಸಂಧಿ ಆಗುದಿಲ್ಲ, ಅದರಲ್ಲಿ ಶಿರೋರು ಅಂತ ಆಗ್ಬಿಟ್ಟಿದೆ. ಶಿರೋರು ಬಾಹವೇ, ಊರು ಶಿರ ಇತ್ಯಾದಿಗಳೆಲ್ಲ ತುಂಬಿಕೊಂಡವನು ಅಂತ ದೇವರನ್ನ ಸ್ತೋತ್ರ ಮಾಡುವ ಸಂದರ್ಭದಲ್ಲಿ ಬಂದ ಮಾತು ನಿಯಮವನ್ನು ಮೀರುತ್ತೆ. ಅದೇ ಗೊತ್ತಿರ್ಬೇಕು, ವ್ಯಾಕರಣ ಅನ್ನುವುದಕ್ಕೂ ಒಂದು ಲಿಮಿಟೇಷನ್ ಇದೆ. ಲೋಕದ ವ್ಯವಹಾರದಲ್ಲಿ ನಡೆಯತ್ತೆ ಬಿಟ್ರೆ ನಾವು ಶಾಸ್ತ್ರ ಓದುವಾಗ ಆ ಭಾಷೆಯನ್ನ ಇಟ್ಕೊಂಡು ನಾವು ನುಗ್ಗಿದೆವು ಅಂತಂದ್ರೆ ತಲೆ ಕೆಟ್ಟಿತು ಅಂತ ಅರ್ಥ. ಅದು ಹಿಂದೆ ಮುಂದೆ ಕೆಲವು ಕಡೆ ಇಲ್ಲಿ ಸಹಿತ ಮುಂದೆ ಪ್ರಯೋಗ ಬರುತ್ತೆ, ಕೆಲವೊಂದ್ ಕಡೆ ಅದು ಸೋಡು ಆಗುತ್ತೆ ಇವತ್ತಿನ ವ್ಯಾಕರಣದ ಪ್ರಕಾರ. ಆ ಅಂತ ತುಂಬಾ ಇದೆ. ವಾಲ್ಮೀಕಿಗಳು ತುಂಬಾ ಬಳಸ್ತಾರೆ, ವ್ಯಾಸರಂತೂ ಇದ್ದೇ ಇರುದು, ನಾರಾಯಣ ಪಂಡಿತಾಚಾರ್ಯರು ಪ್ರಯೋಗ ಮಾಡ್ತಾರೆ. ಪುಷ್ಯ ಉಷಿತ್ವ ಅಂತ ಆಗ್ಬೇಕು, ಪುಷ್ಯ ಆಗಲ್ಲ. ಯಾಕಂದ್ರೆ ಲೆಫ್ ಬರ್ಬೇಕಂದ್ರೆ ಉಪಸರ್ಗ ಇರ್ಬೇಕು, ಇಲ್ಲಿ ಉಪಸರ್ಗವೇ ಇಲ್ಲದೆ ಪುಷ್ಯ ಅಂತ ಹೇಳ್ತಾರೆ. ಅಂದ್ರೆ ಅದು ನೀ ಯಾರು ವ್ಯಾಕರಣ ಹೇಳು, ನಮ್ ಭಾಷೆ, ನೀವು ಅದಕ್ಕೆ ವ್ಯಾಕರಣ ಬರಿಬೇಕು. ನಾವು ಮಾಡುವುದು ಶಾಸ್ತ್ರೀಯವಾದ ಹಿನ್ನೆಲೆಯಲ್ಲೇ ಹೇಳಿರ್ತೀವಿ. ನಿಮ್ಮ ಹತ್ರ ಶಾಸ್ತ್ರ ಇಲ್ಲ ಅಂದ್ರೆ ಅದಕ್ಕೆ ನಾವು ಕಾರಣ ಅಲ್ಲ, ಅದಕ್ಕೆ ಬರ್ಕೋಬೇಕು. ಅದು ಹೀಗಾದ್ರೆ ಹೀಗಾಗುತ್ತೆ, ಅದಕ್ಕೊಂದು ನಿಯಮ ಇರುತ್ತೆ, ಅಕಾರಣವಾಗಿ ಬರಲ್ಲ ಯಾವುದು ಅಂತ. ಊಚೆ ಲಿಟ್ ಪ್ರಥಮ ಏಕ ಹನುಮಾನ್ ಹನುಮಾನ್ ಹನು ಅಸ್ಯ ಅಸ್ತಿ ಇತಿ ಹನುಮಾನ್ ಮತು ಪ್ರತ್ಯಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ ದೇವ ಸಂಬೋಧನ ದೈವೋಪಪಾದಿತಂ ದೈವೇನ ಉಪಪಾದಿತಂ ದೈವೋಪಪಾದಿತಂ ಆ ಗುಣಸಂಧಿ ತಪ್ರತ್ಯಯಂತ ಶಬ್ದ ಪ್ರಥಮ ವಿಭಕ್ತಿ ಏಕವಚನ. ಸುಗ್ರೀವಃ ಪುಲ್ಲಿಂಗ ಪ್ರಥಮ ಏಕ ವಾಲಿನಾ ಸಂತ್ರಸ್ತಃ ವಾಲಿನ ವಾಲಿನಾ ಸಂತ್ರಸ್ತಃ ವಾಲಿ ಸಂತ್ರಸ್ತಃ ಪುಲ್ಲಿಂಗ ಪ್ರಥಮ ಏಕ ಸಂತ್ರಸ್ತಃ ತಪ್ರತ್ಯಯಂತ ಶಬ್ದಃ ತ್ವಾಂ ದ್ವಿತೀಯ ವಿಭಕ್ತಿ ಏಕವಚನ ರಾಮ ಸಂಬೋಧನಾ ಪ್ರಥಮ ಶರಣಂ ನಪುಂಸಕ ನಪುಂಸಕಲಿಂಗ ದ್ವಿತೀಯ ವಿಭಕ್ತಿ ಏಕವಚನ ಗತಃ ಪುಲ್ಲಿಂಗ ಪ್ರಥಮ ಏಕ ಅದು ಕೂಡ ತಪ್ರತ್ಯಯಂತ ಶಬ್ದ. ದೈವ ಅಂದ್ರೆ ಆ ಆ ಅದೃಷ್ಟ ಅಂತ ಅರ್ಥ. ದೈವೇನೋಪಪಾದಿತ ಅದೃಷ್ಟದಿಂದ ಬಂತು. ಅದು ಅದೃಷ್ಟ ಅಂದ್ರೆ ಮತ್ತೆ ಪರಮಾತ್ಮನೇ, ಆ ಅದೃಷ್ಟಕ್ಕೂ ಕಾರಣ ಅವನೇ.
ಹ್ಮ್.
ಆದ್ರಿಂದ ಇಲ್ಲಿ ಆ ಶಬ್ದವನ್ನು ಹಾಗೆ ಬಳಸ್ಕೊಳ್ಬಹುದು. ನೆಕ್ಸ್ಟ್ ಚೈತನ್ಯ. ಪುರುಷೋತ್ತಮತೆ ಸಖ್ಯಂ
ಪುರುಷೋತ್ತಮತೆ ಸಖ್ಯಂ ಪುರುಷೋತ್ತಮತೆ ಸಖ್ಯಂ
ಸೌಖ್ಯಾಯ ಕಪಿರಿಚ್ಛತಿ
ಸೌಖ್ಯಾಯ ಕಪಿರಿಚ್ಛತಿ ಸೌಖ್ಯಾಯ ಕಪಿರಿಚ್ಛತಿ
ಸ್ವಾಮಿನಸ್ತವ ಕಾರ್ಯಂ ನ
ಸ್ವಾಮಿನಸ್ತವ ಕಾರ್ಯಂ ನ ಸ್ವಾಮಿನಸ್ತವ ಕಾರ್ಯಂ ನ
ಸ್ವಕೃತ್ಯಂ ಸಾಧಯಾಮಹೇ.
ಕೃತ್ಯಂ ಸಾಧಯಾಮಹೇ ಸ್ವಕೃತ್ಯಂ ಸಾಧಯಾಮಹೇ.
ಹೇ ಪುರುಷೋತ್ತಮ ಶ್ರೀರಾಮಚಂದ್ರ, ಕಪಿಹಿ ತೇ ಸಖ್ಯಂ ಸೌಖ್ಯಾಯ ಇಚ್ಛತಿ. ತಮ್ಮ ಸೌಖ್ಯಕ್ಕಾಗಿಯೇ ಕಪಿ ಬಯಸ್ತಾ ಇದ್ದಾನೆ, ನೀನ್ ಸಹಾಯ ಬಯಸ್ತೇನೆ ಅಂತ ಅನ್ನೋ ಶಬ್ದ ಸರಿ ಇಲ್ಲ. ನಾವು ನಿನ್ನ ಕಾರ್ಯ ಮಾಡಿಕೊಡ್ತೇವೆ, ಅದು ಉಪಕಾರ ಅಲ್ಲ. ಸ್ವಾಮಿನಃ ತವ ಸ್ವಕೃತ್ಯಂ ಕಾರ್ಯಂ ಸ್ವಕೃತ್ಯಂ ಸಾಧಯಾಮಹೆ. ಸ್ವಾಮಿನಃ ತವ ಕಾರ್ಯಂ ನಹ ಸ್ವಕೃತ್ಯಂ ಸಾಧಯಾಮಹೆ. ನಿನ್ನ ಕಾರ್ಯವನ್ನು ಕೂಡ ನಮ್ಮ ಕಾರ್ಯವನ್ನಾಗಿ ನಾವು ಮಾಡ್ಬೇಕಾಗಿದೆ. ಸಾಧಯಾಮಹೆ, ಅದನ್ನು ನಾವು ಸಾಧಿಸಿಕೊಡ್ಬೇಕಾಗಿದೆ. ಅಂದ್ರೆ ಸಿದ್ಧಿಸಿಕೊಡ್ಬೇಕಾದ ಕರ್ತವ್ಯ. ಯಜಮಾನನಿಗೆ ಏನೋ ಒಂದು ತೊಂದರೆ ಆಯ್ತು ಅಂತಂದಾಗ ನಾವು ಉಪಕಾರ ಮಾಡುದಲ್ಲ, ಅದು ಕರ್ತವ್ಯ.
ನೀವು ಯಜಮಾನ. ಯಾಕಂದ್ರೆ ಯಜಮಾನ ಅಂದ್ರೆ ಏನು, ರಾಮ ಈಗ್ಲೇ ಫಸ್ಟ್ ಟೈಮ್ ಕಾಣ್ತಾ ಇರುದು ಅಂತ ನಮ್ಗೆ ಮಾತು ಅನ್ನಿಸ್ಬೋದು.
ಹ್ಮ್
ಆದ್ರೆ ಮುಂದೆ ಹೇಳ್ತಾನೆ, ನಾವು ಆ ಭರತನ ಆದೇಶದಂತೆ ಆ ಉಳಿ ಸಮಸ್ತ ಪೃಥ್ವಿಯಲ್ಲಿರುವ ಎಲ್ಲಾ ಕಡೆ ನಡೆಯುವ ಅನಾಹುತಗಳನ್ನ ನಿಗ್ರಹಿಸಿ, ಅದು ವಾಲಿನ ವಾಲಿಯ ಸಂಹಾರದ ಪ್ರಸಂಗದಲ್ಲಿ ಆ ಮಾತನ್ನು ಹೇಳ್ತಾನೆ.
ಹ್ಮ್
ಈ ಇಡೀ ಟೆರಿಟರಿ ಅಯೋಧ್ಯೆಯದ್ದೇ.
ಹ್ಮ್
ದೇಶಾದ್ಯಂತ ಪೃಥಿವ್ಯಾಂ ಭೂಮಿಯಲ್ಲಿ ಅನೇಕ ಜನ ಪಾರ್ಥಿವಾಹ ರಾಜರು ಭರತನ ರಾಜಾಧಿಕಾರದ ನಿದೇಶವನ್ನ ಆದೇಶವನ್ನ ಹೊತ್ತು ನಾವು ಅನ್ಯೇ ಪಾರ್ಥಿವಾಹ ಭೂಮಿ ಪರ್ಯಟಾಮಹೆ, ನಾವೆಲ್ಲ ಕಡೆ ಪರ್ಯಟನೆ ಮಾಡುವುದು ಯಾಕೆ ಅಂತಂದ್ರೆ ದುಷ್ಟ ನಿಗ್ರಹ ಧರ್ಮ ರಕ್ಷಣೆ ಎನ್ನುವ ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳುದ್ರಿಂದ ಆಗ ಗೊತ್ತಾಗುತ್ತೆ ಏನು ಅಂದ್ರೆ, ರಾಮ್ ವಾಲಿಯ ನಿಗ್ರಹ ಮಾಡುವಾಗ್ಲೂ ಅದೇ ಹೇಳುದು, ನಮ್ಗೆ ಎಲ್ಲಿ ಅಧರ್ಮ ಇದ್ರು ಕೂಡ ಅದನ್ನ ನಿಗ್ರಹ ಮಾಡ್ಲಿಕ್ಕೆ ನಮ್ಗೆ ರೈಟ್ಸ್ ಇದೆ. ಅಷ್ಟೇ ಅಲ್ಲ, ಇದೆಲ್ಲವೂ ಕೂಡ ಅಯೋಧ್ಯೆಯ ಅಡಿಗೆ ಬರುವುದಾದ್ರಿಂದ ಭರತನ ಆದೇಶದಂತೆ ನಾವೆಲ್ಲ ಅವನ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ರಾಮ ಹೇಳುದು. ಭರತ ಈಗ ರಾಜ, ನಾವು ಅವನ ಸೇವಕರು. ಅವನು ಎಲ್ಲಿ ಸಮಸ್ಯೆ ಆದ್ರೂ ನಮ್ಗೆ, ಯಾಕಂದ್ರೆ ಇದೆಲ್ಲ ನಮ್ಮ ಟೆರಿಟರಿ, ನಾವು ಓಡಾಡಿಕೊಂಡು ನಮ್ಮ ಕರ್ತವ್ಯವನ್ನು ನಿರ್ವಹಣೆ ಮಾಡ್ಲಿಕ್ಕೆ ಅಗತ್ಯ ಇರುವ ಕೆಲಸವೇ ಆದ್ರಿಂದ ರಾಮ ಆ ಕಾರಣಕ್ಕಾಗಿ ಆವಾಗ್ಲೇ ಆ ಏನೂ ಬೇಜಾರು ಮಾಡ್ಕೊಳ್ಳೋದು ಒಪ್ಕೊಂಡಿದ್ದು. ಸಂಚಾರ ಅಂತ ಅನ್ನೋದು ಅದು ಒಂದು ರಾಜನ ಕರ್ತವ್ಯ, ಇಲ್ಲಾಂದ್ರೆ ರಾಜ್ಯ ಭ್ರಷ್ಟನಾಗುವುದು ಅಂದ್ರೆ ಒಂಥರ ಕರ್ತವ್ಯದಿಂದ ವಿಮೂಢನಾಗುವುದು, ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳಿಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳಿ ರಾಮ ಕಾಡಿಗೆ ಹೋಗ್ಲಿಕ್ಕೆ ಒಪ್ಕೊಂಡ ಅಂತ ಕೆಲವರೆಲ್ಲ ಆಕ್ಷೇಪ ಮಾಡುದುಂಟು. ಆದ್ರೆ ರಾಮ ಯಾವತ್ತೂ ಸ್ವಕರ್ತವ್ಯದಿಂದ ವಿಮೂಢನಾಗ್ಲೇ ಇಲ್ಲ, ಆಗ್ಲೂ ತನ್ನ ಕರ್ತವ್ಯವನ್ನು ಯಥಾವ ಯಥಾವತ್ತಾಗಿ ಮಾಡಿದ ಅನ್ನುವ ಒಂದು ಸೂಚನೆಯನ್ನ ಆ ಈ ಮಾತೇ ತೋರಿಸಿಕೊಡ್ತದೆ. ನೀವು ಸ್ವಾಮಿಗಳು, ಭರತನ ಕಡೆಯಿಂದ ಬಂದವರನ್ನ ಇಲ್ಲಿ ಸ್ವಾಮಿಗಳು. ಅವರಿಗೆ ಸ್ವಾಮಿ ಅಂದ್ರೆ ಇವ ಈ ಸ್ವಾಮಿಗಳಲ್ಲ, ಸ್ವಾಮಿ ಅಂತಂದ್ರೆ ಒಡೆಯ, ನಮ್ಮ ನಾಥ ನೀವು. ಹಾಗಾಗಿ ನಿಮ್ಮ ಕಾರ್ಯವನ್ನ ನಾವು ಅನಿವಾರ್ಯವಾಗಿ ಕರ್ತವ್ಯದ ದೃಷ್ಟಿಯಿಂದ ಸಾಧಿಸಬೇಕು ಹೊರತು ನಿಮ್ಗೆ ಉಪಕಾರ ಅಂತ ಅನ್ನೋ ಶಬ್ದವನ್ನು ನೀವು ಬಳಸಬಾರ್ದು. ಆದ್ರೆ ತೇ ಸಖ್ಯಂ, ನಿನ್ನ ಗೆಳೆತನ, ಅಸ್ಮತ್ ಸೌಖ್ಯಾಯ, ನಮ್ಮ ಸೌಖ್ಯಕ್ಕಾಗಿಯೇ ಅದು ಉಪಕಾರದ ದೃಷ್ಟಿಯಿಂದಲೇ ನಾವು ಅದನ್ನು ಸ್ವೀಕರಿಸಬೇಕು. ಕಪಿ ಅದನ್ನೇ ಬಯಸ್ತಾನೆ ಸುಗ್ರೀವ. ಹೇ ಪುರುಷೋತ್ತಮ ಶ್ರೀರಾಮಚಂದ್ರ, ಅಸ್ಮಾಕಂ ಸುಗ್ರೀವ ಭಗವತ್ ಭವತ್ ಸಖ್ಯಂ ಸ್ವಸೌಖ್ಯಾಯ ಇಚ್ಛತಿ, ಸಹ ಸಂತ್ರಸ್ತಃ ಇದಾನೀಂ ಸ್ವಸಂತ್ರಾಸಂ ನಾಶಯಿತುಂ ಭವಾನೇವ ಸಮರ್ಥಃ ನಾನ್ಯಃ, ಅತಃ ಭವತ್ ಸಾಹಾಯಂ ಅಪೇಕ್ಷತೆ, ಪರಂತು ಭವತೆ ವಯಂ ಸಾಹಾಯಂ ಕುರ್ಮಃ ಇತಿ ನಾಭಿಪ್ರಾಯಃ, ಭವತೆ ವಯಂ ಸ್ವಕಾರ್ಯಮಿವ ಮತ್ವಾ ಸಾಧಯಿತ್ವಾ ದದ್ಮಹೆ ಇತಿ ಹನುಮಾನ್ ಕಥಯತಿ. ಅಂದ್ರೆ ಎಷ್ಟು ಕ್ಲಾರಿಟಿ ಹನುಮಂತನಿಗೆ.
ಹ್ಮ್
ನಾವು ಮಾಡ್ತಾ ಇದ್ದೇವೆ ಅಂತಂದಾಗ ಹ್ಮ್ ನಾವು ಅಂತ ಒಂದು ಗೊತ್ತಿಲ್ಲದೆ ಒಳಗಿನಿಂದ ಶುರುವಾಗ್ಬಿಡುತ್ತೆ. ಅದನ್ನು ಮೊದ್ಲೇ ಚೂಟಿ ತೆಗೆದ್ಬಿಡ್ತಾನೆ ಸುಗ್ರೀವನ ತಲೆಯಿಂದ. ಇದು ಸ್ವಕಾರ್ಯ, ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತ ಬಂದಾಗ ಸ್ವಾಮಿ ಕಾರ್ಯವೇ ಸ್ವಕಾರ್ಯ ಆಗುತ್ತೆ, ಸ್ವಾಮಿಗೂ ಅದರಿಂದ ಹಿತ ಆಗುತ್ತೆ, ನಮ್ ಕೆಲಸವೂ ಆಗುತ್ತೆ ಅಂತ ಅನ್ನುವ ಹಾಗೆ ಹೇಳುದು. ಇಲ್ಲಿ ಏನು ಸ್ವಕಾರ್ಯವನ್ನ ಸ್ವಾಮಿ ಮಾಡಿಕೊಡ್ತಾನೆ. ಸ್ವಾಮಿಯ ಕಾರ್ಯ ನಮಗೂ ಸ್ವಾಮಿ ಕಾರ್ಯನೇ ಆದ್ರಿಂದ ಅದನ್ನ ನಾವು ಮಾಡ್ಲೇಬೇಕು. ಹೇ ಪುರುಷೋತ್ತಮ ಸಂಬೋಧನಾ ಪ್ರಥಮ, ತೇ ಷಷ್ಠಿ ಏಕ, ಸಖ್ಯಂ ದ್ವಿತೀಯ ಭಕ್ತಿ ಏಕವಚನ, ಸೌಖ್ಯಾಯ ಸೌಖ್ಯ ಅನ್ನುವ ಶಬ್ದದ ಆ ಚತುರ್ಥಿ ಭಕ್ತಿ ಏಕವಚನ, ಕಪಿಹಿ ಪುಲ್ಲಿಂಗ ಪ್ರಥಮ ಏಕ, ಇಚ್ಛತಿ ಲಟ್ ಪ್ರಥಮ ಏಕ, ಇಶು ಇಚ್ಛಾಯಾಮ್, ಆ ಸ್ವಾಮಿನಃ ಷಷ್ಠಿ ವಿಭಕ್ತಿ ಏಕವಚನ ಪುಲ್ಲಿಂಗ, ತವ ಷಷ್ಠಿ ವಿಭಕ್ತಿ ಏಕವಚನ, ಸ್ವಾಮಿನಸ್ತವ ಸಕಾರಾದೇಶ ವಿಸರ್ಗ ಸಂಧಿ, ಕಾರ್ಯಂ ದ್ವಿತೀಯ ವಿಭಕ್ತಿ ಏಕವಚನ, ನಃ ಷಷ್ಠಿ ಬಹುವಚನ. ಆ ತವತೆ ಅಸ್ಮಾಕಂ ತವತೆ ಯುಷ್ಮಾ ತವತೆ ಯುವಯೋಃ ನೌ ಯುಷ್ಮಾಕಂ ತವತೆ ಯುವಯೋಃ ನೌ ಯುಷ್ಮಾಕಂ ವಹ ಮಮ ಮೇ ಆವಯೋಃ ನೌ ಅಸ್ಮಾಕಂ ನಃ. ಇದು ಅಸ್ಮತ್ ಶಬ್ದದ ಆ ದಕಾರಾಂತ ಪುಲ್ಲಿಂಗ ನ ತ್ರಿಲಿಂಗಕಃ ಷಷ್ಠಿ ವಿಭಕ್ತಿ ಬಹುವಚನ. ಸ್ವಕೃತ್ ಸ್ವಕೃತ್ಯಂ ಸ್ವಸ್ಯ ಕೃತ್ಯಂ ಸ್ವಕೃತ್ಯಂ ದ್ವಿತೀಯ ವಿಭಕ್ತಿ ಏಕವಚನ, ಸಾಧಯಾಮಹೇ ಸಾಧೃ ಸಂಸಿದ್ಧೌ ರಾತೃ ಸಂಸಿದ್ಧೌ ಸಾಧೃ ಸಂಸಿದ್ಧೌ ಎಲ್ಲ ಒಂದೇ ಒಂದೇ ಅರ್ಥದಲ್ಲಿ ಬರುವಂಥದ್ದು. ಆ ಈ ಸಾಧಯಾಮಹೇ ಲಟ್ ಉತ್ತಮ ಬಹು. ನೆಕ್ಸ್ಟ್ ಸುಪ್ರಿಯ ಅವ್ರು ಹೇಳಿ. ಇತ್ಯುಕ್ತ್ವಾ
ಇತ್ಯುಕ್ತ್ವಾ ಇತ್ಯುಕ್ತ್ವಾ
ಮಾರುತಿ ರಾಮಂ
ಮಾರುತಿ ರಾಮಂ ಮಾರುತಿ ರಾಮಂ
ಸುಸ್ಮಿತಾಸ್ಯಂ
ಸುಸ್ಮಿತಾಸ್ಯಂ ಸುಸ್ಮಿತಾಸ್ಯಂ
ಸಲಕ್ಷ್ಮಣಂ
ಸಲಕ್ಷ್ಮಣಂ ಸಲಕ್ಷ್ಮಣಂ
ಆರೋಪಯಾಮಾಸ
ಆರೋಪಯ ಆರೋಪಯಾಮಾಸ ಆರೋಪಯಾಮಾಸ
ತದಾ
ತದಾ ತದಾ
ನಿಜಾಂಸ
ನಿಜಾಂಸ ನಿಜಾಂಸ
ಯುಗಲಂ ಧೃತಂ
ಯುಗಲಂ ಧೃತಂ ಯುಗಲಂ ಧೃತಂ.
ಇತ್ಯುಕ್ತ್ವ ಹೀಗೆ ಹನುಮಂತನು ಹೇಳಿ, ಮಾರುತೀ ಇತ್ಯುಕ್ತ್ವಾ ಸುಸ್ಮಿತಾಸ್ಯಂ ಸಲಕ್ಷ್ಮಣಂ ರಾಮಂ ನಿಜಾಂಸ ಯುಗಲಂ ತದಾ ಆರೋಪಯಾಮಾಸ.
ಧೃತಂ ಅಂದ್ರೆ ಆ ಕೂಡ್ಲೆ,
ಹ್ಮ್.
ಸರಿಯಾಗಿ. ನಿಜಾಂಶ ಯುಗಲಂ, ಅಂಶ ಅಂದ್ರೆ ಹೆಗಲು, ನಿಜ ಅಂದ್ರೆ ತನ್ನ, ಎರಡು ಹೆಗಲುಗಳಲ್ಲಿ ಒಂದರಲ್ಲಿ ರಾಮ ಒಂದರಲ್ಲಿ ಲಕ್ಷ್ಮಣನನ್ನ ಆರೋಪಯಾಮಾಸ ಹೊರಿಸಿಕೊಂಡ ಹನುಮಂತ.
ಹ್ಮ್. ಹ್ಮ್.
ಈ ಮಾತು ಹೇಳಿ ಸುಸ್ಮಿತಾಸ್ಯಂ ಸಲಕ್ಷ್ಮಣಂ ಮಾರುತಿ ರಾಮಂ ಸಲಕ್ಷ್ಮಣಂ ಸಲಕ್ಷ್ಮಣಂ ರಾಮಂ ಸುಸ್ಮಿತಾಸ್ಯಂ ಧೃತಂ ಯಥಾ ಭವತಿ ಯಥಾ ಸುಕರಂ ಭವತಿ ತಥಾ ನಿಜಾಂಶ ಯುಗಲಂ ಸ್ವ ಸ್ಕಂಧಸ್ಯ ಉಪರಿ ಸ್ಥಾಪಯಾಮಾಸ ಆರೋಪಯಾಮಾಸ ತದಾ ಮಾರುತಸ್ಯ ಅಪತ್ಯಂ ಇತಿ ಮಾರುತಿಃ ಮಾರುತೀ ಇತಿ ಪರತ್ರ ರಾಮ ಇತಿ ರೇಫಸ್ಯ ಪ್ರಯೋಗಾತ್ ಖಲೋಪೇ ಪೂರ್ವಸ್ಯ ದೀರ್ಘೋಣಃ ಇತಿ ಮಾರುತೀ ಇತಿ ಅಭವತ್ ಇಕಾರಸ್ಯ ಈಕಾರತ್ವಂ ಇತ್ಯುಕ್ತ್ವಾ ಇತಿ ಉಕ್ತ್ವಾ ಇತ್ಯುಕ್ತ್ವಾ ಮಾರುತಿ ರಾಮನನ್ನು ನಗುಮೊಗದ ರಾಮನನ್ನು ಲಕ್ಷ್ಮಣನೊಡನೆ ಇಡು ಇದ್ದಿರುವ ರಾಮನನ್ನು ಕೂಡಲೇ ಆ ಅವನ ಮೇಲೆ ಬಹಳ ಪ್ರೀತಿ ವಿಶ್ವಾಸದಿಂದ ಒಪ್ಪಿಗೆ ಕೊಟ್ಟಲ್ಲ ಆಗತ್ತೆ ಅಂತ ಕೂಡ್ಲೆ ತನ್ನ ಹೆಗಲ ಮೇಲೆ ಒಂದು ಕಡೆಯಲ್ಲಿ ಬಲಗಡೆಯಲ್ಲಿ ರಾಮಚಂದ್ರ ಎಡಗಡೆಯಲ್ಲಿ ಲಕ್ಷ್ಮಣನನ್ನ ಏರಿಸಿಕೊಂಡ. ಆರೋಪಯಾಮಾಸ ಏರಿಸಿಕೊಂಡ, ಹೆಗಲ ಮೇಲೆ ಹಾಕೊಂಡ. ಅಂದ್ರೆ ಅವರನ್ನ ಕರ್ಕೊಂಡು ಹೋಗ್ಲಿಕ್ಕೆ ರಥದ ವ್ಯವಸ್ಥೆ ಮಾಡ್ಬೇಕಲ್ಲ, ವಾಹನದ ವ್ಯವಸ್ಥೆ. ಇವನು ಈಗ ಎತ್ತು ಹಾಕೊಂಡು ನೆಗೆದು ಬಿಟ್ರೆ ಮುಗಿದೋಯ್ತು, ಎತ್ ಎತ್ತಿಕೊಂಡು ಬಂದ ಅಂತ ಅರ್ಥ. ಆ ಇತ್ಯುಕ್ತ್ವಾ ಇತಿ ಉಕ್ತ್ವಾ ಯಣ್ ಸಂಧಿ ಮಾರುತಿ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಮಾರುತಿ ಯಾಕಾಯ್ತು ಅಂದ್ರೆ ಮಾರುತಿ ಶಬ್ದದ ಪರದಲ್ಲಿ ರೇಫ ಇರುವುದ್ರಿಂದ ಆ ವಿಸರ್ಗಕ್ಕೆ ರೇಫವೇ ಮತ್ತೆ ಬರುವಾಗ ಅದು ಪೂರ್ವದಲ್ಲಿದ್ದಂತಹ ಆ ಸ್ವರಾಕ್ಷರಕ್ಕೆ ದೀರ್ಘ ಸ್ವರೂಪವನ್ನು ತಂದುಕೊಡುತ್ತೆ. ಆದ್ರಿಂದಾಗಿ ಮಾರುತಿ ಇದ್ದದ್ದು ಮಾರುತಿ ಅಂತ ದೀರ್ಘ ಆಗುತ್ತೆ, ಮಾರುತಿ ರಾಮಂ ಆಗುತ್ತೆ, ವಿಸರ್ಗ ಹೋಗಿ ದೀರ್ಘ ಆಗ್ಬಿಡುತ್ತೆ. ಆ ಸುಸ್ಮಿತಾಸ್ಯಂ ರಾಮಂ ದ್ವಿತೀಯ ಏಕವಚನ. ಸುಸ್ಮಿತಾಸ್ಯಂ ಸುಸ್ಮಿತಂ ಆಸ್ಯಂ ಯಸ್ಯ ಸಹ ದ್ವಿತೀಯ ಏಕವಚನ ಸುಸ್ಮಿತಾಸ್ಯಂ ಸುಸ್ಮಿತಾಸ್ಯಃ ತಂ. ಆ ಸುಸ್ಮಿತಂ ಆಸ್ಯಂ ಯಸ್ಯ ಸಹ ಸುಸ್ಮಿತಂ ಆಸ್ಯ ಶಬ್ದ ನಪುಂಸಕಲಿಂಗ ಆದ್ರಿಂದ ಸುಸ್ಮಿತಂ ಆಸ್ಯಂ ಯಸ್ಯ ಸಹ ಸುಸ್ಮಿತಾಸ್ಯಃ ತಂ ಸುಸ್ಮಿತಾಸ್ಯಂ ಸಲಕ್ಷ್ಮಣಂ ಲಕ್ಷ್ಮಣೇನ ಸಹಿತಂ. ಆ ಎರಡು ಕೂಡ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಆರೋಪಯಾಮಾಸ ರುಹ ಬೀಜ ಜನ್ಮನಿ ಹೌದು ಆ ಪ್ರಾದುರ್ಭಾವೆ.
ರುಹಕ್ಕೆ ರೂಪ ಅಂತ ಒಂದು ಆದೇಶ ಬಂದದ್ರಿಂದ ಆರೋಪಯಾಮಾಸ, ಆರೋಹಯಾಮಾಸದ ಬದಲು ಆರೋಪಯಾಮಾಸ ಆಗುತ್ತೆ. ವಸ್ತುತಃ ಆಚಾರ್ಯರು ಅದಕ್ಕೆ ರೂಪ ಅಂತ ಬೇರೆ ಒಂದು ಧಾತು ಹೇಳ್ತಾರೆ, ರೂಪ ಉಪರಿಭಾವೆ ಅಂತ. ಅದು ಇಲ್ಲಿ ನಮ್ಗೆ ಗೊತ್ತಿಲ್ಲ, ನಮ್ಮವರಿಗೆ ಗೊತ್ತಿಲ್ಲ. ಆ ಲಿಟ್ ಪ್ರಥಮ ಏಕ ತದಾ ಅವ್ಯಯ ನಿಜಾಂಶ ಯುಗಲಂ. ಆ ಎರಡು ನಿಜೌ ಅಂಶೌ ನಿಜಾಂಶೌ ಆ ನಿಜಾಂಶಯೋ ಯುಗಲಂ ನಿಜಾಂಶ ಯುಗಲಂ ದ್ವಿತೀಯ ಭಕ್ತಿ ಏಕವಚನ. ಧೃತಂ ಚೆನ್ನಾಗಿ ಅವ್ಯಯ. ಭೂಷಣ್ ಅವರು ಹೇಳಿ. ಋಷ್ಯಮೂಕವನೋದ್ದೇಶಾತ್
ಹ್ಮ್.
ಋಷ್ಯಮೂಕವನೋದೇಶಾನ್ ಋಷ್ಯಮೂಕವನೋದೇಶಾನ್
ಮಲಯಾದ್ರಿಂ ವ್ರಜನ್ ಹರಿ
ಮಲಯಾದ್ರಿಂ ವ್ರಜನ್ ಹರಿ ಮಲಯಾದ್ರಿಂ ವ್ರಜನ್ ಹರಿಃ
ಸರಾಮ ಲಕ್ಷ್ಮಣೋ ರೇಜೇ
ಸ ರಾಮಲಕ್ಷ್ಮಣೋ ರೇಜೆ ಸ ರಾಮಲಕ್ಷ್ಮಣೋ ರೇಜೆ
ಸಸೂರ್ಯೇಂದುರಿವಾಂಬುದ.
ಸಸೂರೇಂದುರಿವಾಂಬುಧಃ ಸಸೂರೇಂದುರಿವಾಂಬುಧಃ.
ಋಷ್ಯಮೂಕವನೋದ್ದೇಶಾತ್ ಮಲಯಾದ್ರಿಂ ವ್ರಜನ್ ಹರಿ. ಋಷ್ಯಮೂಕದ ವನದ ಪ್ರದೇಶದಿಂದ ಬೆಟ್ಟದ, ಮಲಯ ಅಂದ್ರೆ ಬೆಟ್ಟ, ಮಲಯ ಪ್ರದೇಶದ, ಮಲಯ ಅಂದ್ರೆ ಬೆಟ್ಟ, ಮಲಯಾದ್ರಿ ಅಂತ ಅನ್ನೋದು ಆ ಅದು ಆ ಒಂದು ವಿಶೇಷವಾದ ಮರಗಳು ಬೆಳೆಯುವ ಜಾಗ ಮತ್ತು ಹೆಸರದು ಮಲಯ ಅನ್ನೋದು. ಮಲಯಾಚಲ ಅಂತ ಹೇಳ್ತಾರೆ. ಅದು ನಾವು ನಮ್ಮ ನಮ್ಮ ಭಾಷೆಯಲ್ಲಿ ನಾವು ಏನ್ ಮಾಡ್ತೇವೆ ಅಂದ್ರೆ ಮಲೈ, ಮಲೈ ಅಂದ್ರೆ ಬೆಟ್ಟ ಅಂತಾನೆ ಅರ್ಥ.
ಹಾ
ಮಲೈ ಮಹದೇಶ್ವರ,
ಹಾ ಮಲೆ ಮಹದೇಶ್ವರ ಅದ
ಹ್ಮ್ ಮಹದೇಶ್ವರನ ಬೆಟ್ಟ ಅಂತ, ಮಹದೇಶ್ವರ ಬೆಟ್ಟ ಅನ್ನೋದನ್ನ ಮಲೈ ಮಹದೇಶ್ವರ ಅಂತಾರೆ. ಅನೇಕ ಬೆಟ್ಟಗಳನ್ನ ಮಲೈ ಅಂತ ಕರೀತಾರೆ. ಅಣ್ಣಾಮಲೈ ಅನ್ನೋದು ಒಂದು ಬೆಟ್ಟದ ಹೆಸರು ಅದು. ಅರುಣಾಚಲ ಇದ್ದ ಹಾಗೆ ಅರುಣಾಮಲೈ. ತಮ್ ಕೇರಳದಲ್ಲಿ ತುಂಬಾ ಬೆಟ್ಟಗಳಿಗೆ ಮಲೈ ಅಂತಾನೆ ಕರೆಯುದು. ಅದು ಮಲಯದ ಪ್ರದೇಶದಿಂದ ಬಂದ ಹೆಸರು, ಅದ್ರದ್ದು ಬೆಟ್ಟಕ್ಕಾಗ್ಬಿಡ್ತು. ವಸ್ತುತಃ ಮಲಯ ಅನ್ನೋದು ಒಂದು ಪ್ರದೇಶದ ಹೆಸರು, ಮಲಯ ಅನ್ನೋದು ಹೆಸರು.
ಬೆಟ್ಟ ಪ್ರದೇಶ.
ಮಲಯ ಎಂಬ ಅದ್ರಿ
ಗೋಡ್ರೇಜ್ ಅದೊಂದು ಕಂಪನಿ.
ಕಂಪನಿ, ಜೆರಾಕ್ಸ್ ಇದ್ದ ಹಾಗೆ. ಜೆರಾಕ್ಸ್ ಅಂದ್ರೆ ಅದೊಂದು ಕಂಪನಿ ಹೆಸರಿಂದ ಶುರು ಆದದ್ದು. ಫೋಟೋ ಕಾಪಿ ಅಂತ ಹೇಳ್ಬೇಕು ನಿಜವಾಗಿ ನಾನು, ನಂಗೊಂದು ಫೋಟೋ ಕಾಪಿ ಕೊಡಿ ಅಂತ, ನಾವು ಜೆರಾಕ್ಸ್ ಕೊಡಿ ಅಂತೇವೆ. ಜೆರಾಕ್ಸ್ ಅಂತ ಅನ್ನೋದು ಆ ಫೋಟೋ ಕಾಪಿ ಅನ್ನೋ ಅರ್ಥದಲ್ಲಿ ಆ ಕಂಪನಿ ಹೆಸರೇ ಅದಕ್ಕಾಗ್ಬಿಟ್ಟಿದೆ. ಹಾ, ಮಲಯ ಅನ್ನೋದು ಆ ಬೆಟ್ಟದ ಹೆಸರು.
ಮಲೆಯ ಬೆಟ್ಟದ ಹೆಸರು.
ಕೊನೆಗೆ ಎಲ್ಲಾ ಬೆಟ್ಟಕ್ಕೂ ಆ ಹೆಸರನ್ನು ನಾವು ಕನ್ನಡ ಪ್ರಾದೇಶಿಕ ಭಾಷೆಯಲ್ಲಿ ಬಳಸ್ಕೊಳ್ತೇವೆ. ಆ ಮಲಯಾದ್ರಿಂ ಹರಿಹಿ ಕಪಿಯು, ಹರಿ ಅಂದ್ರೆ ಇಲ್ಲಿ ಕಪಿ, ವ್ರಜನ್ ಹೋಗುತ್ತಾ, ಸರಾಮ ಲಕ್ಷ್ಮಣ ರಾಮ ಮತ್ತು ಲಕ್ಷ್ಮಣನಿಂದ ಕೂಡಿಕೊಂಡು ಹೇಗೆ ಕಂಡ ಅಂದ್ರೆ ಸಮುದ್ರ ಎರಡು ಬದಿಗಳಲ್ಲಿ ಸೂರ್ಯಚಂದ್ರನನ್ನು ಹೊತ್ತಂತೆ ಕಾಣಿಸ್ತಾ ಇತ್ತು. ಈ ಕಡೆಯ ಸಮುದ್ರ ಸೂರ್ಯನನ್ನು ಹೊತ್ತಿದೆ, ಈ ಕಡೆಯ ಸಮುದ್ರ ಚಂದ್ರ ಮುಳುಗ್ತಾ ಇರುವುದನ್ನು ಹೊತ್ತಿದೆ.
ಹ್ಮ್.
ಎರಡು ಹೆಗಲ ಮೇಲೆ ಒಂದು ಮೋಡದ ಆಕೃತಿಯಲ್ಲಿರುವಂತಹ ಅವನು ಸಮುದ್ರದ ಹಾಗೆ ಕಾಣ್ತಾ ಇದ್ರೆ, ಆ ಸೂರ್ಯ ಚಂದ್ರರು ಇಬ್ರೂ ಕೂಡ ಒಟ್ಟಿಗೆ ಆ ಕಡೆ ಈ ಕಡೆ ಇದ್ರೆ ಹೇಗೆ ಕಾಣುತ್ತೋ ಹಾಗೆ ಕಾಣ್ತಾ ಇದ್ದಾನೆ. ಒಂದೇ ಕಡೆ ಹುಟ್ಟುವುದು ಸಾಧ್ಯ ಇಲ್ಲ. ಸೂರ್ಯ ಹುಟ್ಟುವಾಗ್ಲೇ ಚಂದ್ರನು ಹುಟ್ಟುತ್ತಾನೆ ಅಂತ ಕಾಣುವುದೇ ಇಲ್ಲ.
ಹ್ಮ್.
ಸೂರ್ಯ ಹುಟ್ಟುವಾಗ್ಲೇ ಚಂದ್ರ ಕಾಣುದಿಲ್ಲ, ಆದ್ರೆ ಸೂರ್ಯ ಹುಟ್ಟುವಾಗ ಚಂದ್ರ ಮುಳುಗುದು ಕಾಣುತ್ತೆ. ಒಂದ್ ಕಡೆಯಿಂದ ಇಲ್ಲಿ, ಒಂದ್ ಕಡೆಯಿಂದ ಹೀಗೆ ಸಮುದ್ರದ ಮಧ್ಯದಲ್ಲಿ ಎರಡು ಸಮುದ್ರದ ಆಚೆ ಈಚೆಗೆ ಸೂರ್ಯ ಇಂದುರಿವ ಸಸೂರ್ಯೇಂದುರಿವ ಸಸೂರ್ಯೇಂದುಹು ಇವ ಅಂಬುದಃ.
ಹ್ಮ್.
ಸಮುದ್ರ ಸೂರ್ಯ ಮತ್ತು ಚಂದ್ರರನ್ನ ಜೊತೆ ಜೊತೆಯಾಗಿ ಹೊಂದಿದ್ರೆ ಹೇಗೆ ನಮ್ಗೆ, ನಾವು ಇಲ್ಲಿ ಮಂಗಳೂರಿಂದ ಉಡುಪಿಯಿಂದ ಚೆನ್ನೈಗೆ ಹೋಗ್ಬೇಕಾದ್ರಿಂದ ನಮ್ಗೆ ಆ ಗ್ಯಾಪ್ ಅನ್ನ ಅರ್ಥ ಮಾಡ್ಕೊಳ್ಲಿಕ್ಕೆ ಆಗ್ತಿಲ್ಲ. ಆದ್ರೆ ಸ್ವಲ್ಪ ಇನ್ನು ಎತ್ತರದಿಂದ ನೋಡೋಣ ಅಂದ್ರೆ ಎರಡೂ ಸಮುದ್ರ ಆಚೆ ಈಚೆಯಿಂದ ಕಾಣುವನಿಗೆ ಆ ಕಡೆಯಿಂದ ಸೂರ್ಯ ಮುಳುಗ್ತಾ ಇದ್ದಾನೆ, ಈ ಕಡೆಯಿಂದ ಚಂದ್ರ ಮುಳುಗ್ತಾ ಇದ್ದಾನೆ. ಹನುಮಂತ ಅಷ್ಟು ಎತ್ತರದವನಾದ್ರಿಂದ ಅವನಿಗೆ ಆ ದೃಷ್ಟಿಯಿಂದ ನೀವು ನೋಡ್ಬೇಕು ಅಂತ ಅನ್ನೋದನ್ನ ಇಟ್ಕೊಳ್ಬಹುದು. ಋಷ್ಯಮೂಕ ವನೋದ್ದೇಶಾತ್, ವನೋದ್ದೇಶದಿಂದ ಅಂತರ್ಥ. ಋಷ್ಯಮೂಕಸ್ಯ ಯಹ ವನ ಪ್ರದೇಶ ಋಷ್ಯಮೂಕ ವನ ಪ್ರದೇಶ, ವನೋದ್ದೇಶ, ವನ ಉದ್ದೇಶ, ವನ ಪ್ರದೇಶ ಉದ್ದೇಶ, ಆ ಆ ಜಾಗದಿಂದ ಅಂತ ಅರ್ಥ.
ಹ್ಮ್.
ಉದ್ದೇಶ ಅಂದ್ರೆ ಆ ಜಾಗದಿಂದ, ಷಷ್ಠಿ ಪಂಚಮಿ ವಿಭಕ್ತಿ ಏಕವಚನ. ಮಲಯನ ಮಲಯಃ ಇತಿ ಅದ್ರಿಹಿ ಮಲಯಾದ್ರಿಹಿ ತಂ ಮಲಯಾದ್ರಿಂ ವ್ರಜನ್ ಶತ್ರುಪ್ರತ್ಯಯ ಅಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ ಹರಿಹಿ ಕಪಿಹಿ ಅಂತ ಅರ್ಥ ಪುಲ್ಲಿಂಗ ಪ್ರಥಮ ಏಕ ಇಕಾರಾಂತಃ. ಸರಾಮ ಲಕ್ಷ್ಮಣಃ ರಾಮಶ್ಚ ಲಕ್ಷ್ಮಣ ಚ ರಾಮ ಲಕ್ಷ್ಮಣೌ ರಾಮ ಲಕ್ಷ್ಮಣೌ ಸಹಿತ ಲಕ್ಷ ಲಕ್ಷ್ಮಣಾಭ್ಯಾಂ ಸಹಿತಃ ರಾಮ ಲಕ್ಷ್ಮಣಃ ಸರಾಮ ಲಕ್ಷ್ಮಣಃ ಪುಲ್ಲಿಂಗ ಪ್ರಥಮ ಏಕ. ರೇಜೆ ರಾಜುರದೀಪ್ತೌ ಲಿಟ್ ಪ್ರಥಮ ಏಕ. ಸಸೂರ್ಯೇಂದುಃ ಸೂರ್ಯಶ್ಚ ಇಂದುಶ್ಚ ಸೂರ್ಯೇಂದೂ ಸೂರ್ಯೇಂದೂ ಸೂರ್ಯೇಂದುಭ್ಯಾಂ ಸಹಿತಃ ಸೂರ್ಯೇಂದುಭ್ಯ ಸೂರ್ಯೇಂದು ಸಹಿತಃ ಸ ಸಸೂರ್ಯೇಂದುಃ ಅಂಬುದಃ. ಅಂಬುದಕ್ಕೆ ವಿಶೇಷಣ ಅದು. ಅಂಬು ಅಂದ್ರೆ ನೀರು, ದ ಅಂದ್ರೆ ದದಾತಿ ಮೋಡ. ಓ, ನಾನು ಸಮುದ್ರ ಅಂತ ಮಾತಾಡ್ತಾ ಇದ್ದೇನೆ, ಸರಿ ಸರಿ. ಅಂಬುಧಿ ಅಂತ ನನ್ನ ತಲೆಯಲ್ಲಿದೆ. ಅಂಬುದ ಬೆಟ್ಟ, ಬೆಟ್ಟ ಅಂದ್ರೆ ಸಾರಿ ಬೆಟ್ಟ ಅಂತ ಮೋಡ.
ನೋಡ.
ಮೋಡದ
ಹಾ, ಆಯ್ತು.
ರಾಶಿಯಲ್ಲಿ ಒಂದ್ ಸೈಡ್ ಅಲ್ಲಿ ಸೂರ್ಯ, ಇನ್ನೊಂದ್ ಸೈಡ್ ಅಲ್ಲಿ ಚಂದ್ರ ಕಾಣುವ ಸಂದರ್ಭ ಬಂದಾಗ ಅಂಬುದದಂತೆ ಮೋಡದ ಎರಡೂ ಬದಿಯಲ್ಲಿ ಸೂರ್ಯಚಂದ್ರರು ಇದ್ದಂತೆ ಕಾಣಿಸ್ತಾ ಇದೆ.
ಚಂದ್ರ. ವಾ.
ಹಾಗೆ ಎರಡು ಒಂದೇ ತರ ಕಾಣಿಸ್ತಿರುತ್ತೆ. ಮೋಡದ ಮಧ್ಯದಲ್ಲಿ ಬಂದಾಗ ಸೂರ್ಯನು ಕೂಡ ಅಷ್ಟು ಗಾಢವಾಗಿ ಕಾಣಲ್ಲ. ಎರಡು ಸೂರ್ಯ ಚಂದ್ರರ ಸೂರ್ಯ ಚಂದ್ರರ ಹಾಗೆ ರಾಮ ಲಕ್ಷ್ಮಣರು ಹನುಮಂತನ ಮೇಲೆ ಕೂತದ್ದು ಕಂಡಿತು. ಅಂಬು ದದಾತೀತಿ ಅಂಬುದಹ, ಅಂಬು ಅಂದ್ರೆ ನೀರು. ಅದೇನೆ ಮಕ್ಕಳು ಅಬು ಅನ್ನೋದೇನೋ ಗೊತ್ತಿಲ್ಲ, ಅಬು ಅಂತವೆ ನೀರಿಗೆ ಸಾಮಾನ್ಯ ಸಣ್ಣ ಮಕ್ಕಳು ಅಬು ಬೇಕು ಅಬು ಬೇಕು ಅಂತ.
ಹ್ಮ್ ಹ್ಮ್
ಅದು ಅಬು ಎಲ್ಲಿಂದ ಅಂಬುನಿಂದ ಬಂದಿರ್ಬೋದು ಗೊತ್ತಿಲ್ಲ.
ಹ್ಮ್.
ಆ ಅಂಬು ಅಂತಾನು ಅಂತವೆ ಕೆಲವೊಮ್ಮೆ. ಆ ಅಂಬು ದದಾತೀತಿ ಅಂಬುದಃ, ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಸೂರ್ಯ ಅಸ ಸೂರ್ಯೇಂದು ಇವ ಅವ್ಯಯ ಅಂಬುದಃ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಕಾಯೇನ ವಾಚಾ ಮನಸೇನ ಆತ್ಮನಾ ವಾ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.